ನಮಸ್ಕಾರ ಗೆಳೆಯರೆ, ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ತುಂಬ ದಿನಗಳಿಂದ ವಿಡಿಯೋ ಮಾಡಿರಲಿಲ್ಲ, I am sorry. So ಇವತ್ತು ಟೈಮ್ ಸಿಕ್ತು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಸಿನಿಮಾಗಳ ಬಗ್ಗೆ, ನಿರ್ದೇಶಕರ ಬಗ್ಗೆ, ನಟರ ಬಗ್ಗೆ ಒಂದು ಅನಿಸಿಕೆನ ವ್ಯಕ್ತಪಡಿಸಬೇಕು ಅಂತ ಅನಿಸ್ತು, ಅದಕ್ಕೆ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಏನಿಲ್ಲ, ರಾಜಮೌಳಿ ಇದ್ದಾರೆ, ನಿಮಗೆಲ್ಲ ಗೊತ್ತೇ. ಇತ್ತೀಚೆಗೆ ಈಗ ವಾರಣಾಸಿ ಅಂತ ಒಂದು ಅಂತ ಗ್ಲಿಂಪಸ್ ಬಂದಿದೆ ಅವ್ರ ಸಿನಿಮಾದು. ಸೊ ಅದನ್ನು ನೋಡಿದೆ. ಮಹೇಶ್ ಬಾಬು ಅವರಿದ್ದಾರೆ, ಪ್ರಿಯಾಂಕಾ ಚೋಪ್ರಾ ಅವರಿದ್ದಾರೆ. ಸೊ ಅವರು ಮೊದಲಿಂದನೂ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಕೊಡ್ತಾರೆ, ಸಕ್ಸಸ್ಫುಲ್ ಡೈರೆಕ್ಟ್ರು. ನಮ್ಮ ಕನ್ನಡದಲ್ಲಿ ಇವತ್ತು ಪ್ಯಾನ್ ಇಂಡಿಯಾ ಅಂತ ಮಾಡುವಂಥ ಕೆಲವೊಂದು ಡೈರೆಕ್ಟರ್ ಇದ್ದಾರೆ. ಅಂದರೆ ರಾಜಮೌಳಿ ಅವ್ರ ಥರನೇ ಕನ್ನಡ ಚಿತ್ರರಂಗವನ್ನು ಪ್ರೆಸೆಂಟ್ ಮಾಡಿದವರು ಯಾರು? ಮೊಟ್ಟ ಮೊದಲಿಗೆ K G F K G F ಮುಖಾಂತರ, ಅದಾದಮೇಲೆ ಕಬ್ಜಾ ಆದಮೇಲೆ ಚ ಚಂದ್ರು ಸರ್ ಮಾಡೋ ಆರ್ ಚಂದ್ರು ಸರು, ಇವರೆಲ್ಲ ಬಂದರು, ಹೌದಾ? ಈಗ ನಮ್ಮ ರಿಷಬ್ ಶೆಟ್ಟಿ ಅವರು ಕಾಂತಾರದಿಂದ ಒಂದು ಹೊಸ ಪ್ರಪಂಚವನ್ನೇ ಜ ಜಗತ್ತಿನ ಚಲನಚಿತ್ರರಂಗಕ್ಕೆ ತೋರಿಸಿದ್ದಾರೆ, ಆಯಿತಾ? ಈಗ ನೀವು ಒಂದು ಗಮನಿಸ್ಬೇಕಿಲ್ಲಿ, ಇವರಿಗೆ ನಮ್ಮ ಕನ್ನಡದ ನಿರ್ದೇಶಕರಿದ್ದಾರಲ್ಲ Prashanth Neel, K G F ಮುಖಾಂತರ ಕನ್ನಡ ಚಿತ್ರರಂಗವನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಪ್ರೆಸೆಂಟ್ ಮಾಡಿದ ಪ್ರಶಾಂತ್ ನೀಲ್ ಅವರಾಗಿರ್ಬೋದು. ಇವರೀಗ ಬೇರೆ ಭಾಷೆಗೆ ಹೋಗಿ ಅಲ್ಲಿ ನಟರನ್ನ ತಗೊಂಡು ಸಿನಿಮಾ ಮಾಡಿ, ಸೊ ಆ ಸಿನಿಮಾನ ಕನ್ನಡಕ್ಕೆ ಡಬ್ ಮಾಡಿ ಬಿಡ್ತಿದ್ದಾರೆ. ಎಲ್ಲ ಭಾಷೆಗೂ ಡಬ್ ಮಾಡಿರ್ತಾರೆ, ಅದೇ ರೀತಿ ಕನ್ನಡಕ್ಕೂ ಮಾಡ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಇವರಿಗೆ ಅಂದರೆ ಪ್ರಶಾಂತ್ ನೀಲ್ ಅಂತವರಿಗೆ, ಅದೇ ರೀತಿ ನಮ್ಮ ಇವರೊಬ್ಬರು ಯಾರು, Harsha sir, A Harsha sir, Bajrangi Bajrangi two ಎಲ್ಲ ಮಾಡಿದವರು, ಅವರು ಕೂಡ ಬೇರೆ ಭಾಷೆಗೆ ಹೋಗಿ ಬಂದರು ಈಗ ಒಂದು ಮಾಡಿದ್ರು. ಇವರಿಗೆಲ್ಲ ಯಾಕೆ ಬೇರೆ ಭಾಷೆ ಪರನಟರ ವ್ಯಾಮೋಹ ಅಂತ ನಾನು ಹೇಳ್ತಾರೆ. ಕನ್ನಡದಲ್ಲಿ ಅವರಿಗೆ ಪ್ರಜ್ವಲ್ ದೇವರಾಜ್ ಸರ್ ಎಂತಿಂತ ನಟರಿದ್ದಾರೆ, ರೋರಿಂಗ್ ಸ್ಟಾರ್ ಮುರಳಿ ಸರ್ ಇದ್ದಾರೆ, ಲವ್ಲಿ ಸ್ಟಾರ್ ಪ್ರೇಮ್ ಅವರಿದ್ದಾರೆ. ಸೊ ಇವ್ರನ್ನೆಲ್ಲ ಹಾಕ್ಕೊಂಡು ಅಷ್ಟು ಪ್ಯಾನ್ ಇಂಡಿಯಾ ಲೆವೆಲಿಗೆ ಅದ್ಭುತ ಕಥೆಗಳನ್ನ ಇಟ್ಟುಕೊಂಡು ದೊಡ್ಡ ಬಜೆಟಿನ ಸಿನಿಮಾ ಮಾಡೋಕ್ಕಾಗಲ್ವಾ? ಸೊ ಬೇರೆ ಭಾಷೆಗೆ ಹೋಗಿ ಆ ನಟರನ್ನೇ ಯಾಕೆ ಮಾಡೋದು ಪ ಸಿನಿಮಾ? ಈಗ ಪ್ರಶಾಂತ್ ನೀಲ್ ಆಗಿರ್ಬೋದು, ಈಗ ನೋಡಿ ಎನ್ ಟಿ ಆರ್ ಅವ್ರದ್ದು ಯಾವುದೋ ಮಾಡ್ತಿದ್ದಾರೆ, ಜೂನಿಯರ್ ಎನ್ ಟಿ ಆರ್ Prashanth Neel. ಅದೇ ಪ್ರಶಾಂತ್ ಈ ಕನ್ನಡದ ಮಾರ್ಕೆಟ್ ನಮ್ಮ ಕನ್ನಡದ ನಟರು ಯಾಕೆ ಕಾಣ್ತಾ ಇಲ್ಲ? ಈಗ ರಾಜಮೌಳಿ ಮಾಡ್ತಾರೆ ಹಿಂಗೆ, ಯಾವತ್ತಾದ್ರೂ ರಾಜಮೌಳಿ ಅವರು ಸಿನಿಮಾ ಮಾಡ್ತಾರಾ ಕನ್ನಡದ ಇದೇ ನಟರನ್ನ ಇಟ್ಕೊಂಡು? ಕನ್ನಡ ಬಿಟ್ಟುಬಿಡಿ, ಬೇರೆ ಭಾಷೆಯವ್ರನ್ನ ನಟರನ್ನ ಇಟ್ಟುಕೊಂಡು ಅವ್ರನ್ನ ಹೈಪ್ ಮಾಡಿ ತೋರಿಸಿ is A hero ಅಂತ ಪ್ರೆಸೆಂಟ್ ಮಾಡಿ ಮಾಡಿದ್ದಾರೆ. ಸಪೋರ್ಟಿಂಗ್ ಕ್ಯಾರೆಕ್ಟರ್ ತೊಗೊಂಡಿರ್ಬೋದು ಅವ್ರು. ಆರ್ ಆರ್ ಸಿನಿಮಾದಲ್ಲಿ ಅಜಯ್ ದೇವಗನ್ ಸರ್ನ ತೊಗೊಂಡಿದ್ದಾರೆ, ಬಾಹುಬಲಿಯಲ್ಲಿ ಸುದೀಪ್ ಸರ್ನ ತೊಗೊಂಡಿದ್ದಾರೆ, ಮಕ್ಕಿ ಸಿನಿಮಾದಲ್ಲಿ ವಿಲನ್ ಆಗಿ ತೊಗೊಂಡಿದ್ದಾರೆ. ಆದರೆ ಅವರು ತಮ್ಮ ಭಾಷೆ ಬಿಟ್ಟು ಹೋಗಲ್ಲ ಬೇರೆ ಭಾಷೆಗೆ, ತಮ್ಮ ಭಾಷೆಗೆ ಬೇರೆ ನಟರನ್ನ ಕರ್ಕೊಂಬಂದು ಅವ್ರಿಗೊಂದು ಕ್ಯಾರೆಕ್ಟರ್ ಕೊಟ್ಟು ಅಲ್ಲಿ ಬಿಲ್ಡ್ ಮಾಡಿ ಸಿನಿಮಾ ಮಾಡ್ತಾರೆ. ಸೊ ಕನ್ನಡದ ನಮ್ಮ ನಿರ್ದೇಶಕರು ನಾನು ಕೇಳ್ತಾ ಇರೋದು, ಅದರಲ್ಲೂ ಮೇನ್ ಪ್ರಶಾಂತ್ ನೀಲ್ ಅವ್ರಿಗಿರ್ಬೋದು. ಅದೇ ರೀತಿ ಈಗ ಧೂಮಮ್ ಅಂತ ಹೋಯ್ತು ನಡೆದ್ರು ಪವನ್ ಕುಮಾರ್, ಲುಸಿಯಾ ಪವನ್ ಕುಮಾರ್ ಲುಸಿಯಾ ಸಿನಿಮಾ ಮಾಡಿದವರು, ಅವರು ಅಷ್ಟೇ ಕನ್ನಡದಲ್ಲಿ ನಟರೇ ಕಾಣ್ತಾ ಇಲ್ಲ ಅವ್ರಿಗೆ ಯಾರಿಗೂ. ಇವ್ರಿಗೆ ಬೇರೆ ಭಾಷೆ ನಟರೇ ಕಾಣ್ತಾರೆ, ಅವರಿಗೆ ಕನ್ನಡದ ಯಾವ ನಟರು ಕಾಣೋದಿಲ್ಲ ಅವ್ರ ಕಣ್ಣಿಗೆ. ಸೊ ಹಿಂಗಾದ್ರೆ ಕನ್ನಡದ ಮಾರುಕಟ್ಟೆ ಹೆಂಗಾಗಬೇಕು? ಇರೋ ನಿಮ್ಮ ಅಷ್ಟೇ ದೊಡ್ಡ ಮಟ್ಟಿಗೆ ಡೈರೆಕ್ಟರ್ ಅಂತ ಈಗ ರಿಷಬ್ ಶೆಟ್ಟಿ ಅವರು ಏನು ಮಾಡ್ತಿದ್ದಾರೆ, ಅಜಯ್ ಹನುಮಾನ್ ಅಂತ ಈಗ ಬೇರೆ ಭಾಷೆಗೆ ಹೋಗಿ ನಟನೆ ಮಾಡ್ತಿದ್ದಾರೆ ಅಲ್ಲಿ. ಸೊ ನಟನೆ ಮಾಡ್ಕೊಳ್ಳಿ, ಈ ಕಡೆ ಶಿವಾಜಿ ಅಂತ ಯಾವುದೋ ಇನ್ನೊಂದು ಕಮೆಂಟ್ ಆಗಿದ್ದಾರೆ, ಅದು ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ, ಕೆಲವೊಂದು ಕಡೆ ವಿರೋಧ ವ್ಯಕ್ತಪಡ್ತಾ ಇದೆ ಶಿವಾಜಿ ಬಗ್ಗೆ. ಸೊ ಈ ಥರ ಎಲ್ಲ ನೀವು ಬೇರೆ ಭಾಷೆಗೆ ಹೋಗ್ತಾ ಇದ್ದಾರೆ, ಕನ್ನಡದ ಮಾರ್ಕೆಟ್ ಹೆಂಗೆ? ಈಗ ಆಲ್ರೆಡಿ ಅವ್ರದ್ದೆಲ್ಲ ದೊಡ್ಡ ದೊಡ್ಡ ನಟರಿದ್ದಾರಲ್ಲ ಆಲ್ರೆಡಿ, ಅವ್ರದ್ದು ಅವ್ರದ್ದು ಮಾರ್ಕೆಟೇ ದೊಡ್ಡದಿದೆ ಮೊದಲಿಂದ. ನಾವು ಕನ್ನಡದವ್ರು ಈಗ ರೈಸ್ ಆಗಿದ್ದು ಎಷ್ಟು ಗೊತ್ತಾ? ಒಂದು ಹತ್ತು ಹನ್ನೆರಡು ವರ್ಷದಿಂದ ಎಷ್ಟು ನಾವು ರೈಸ್ ಆಗಿದ್ದು, ಅದಕ್ಕಿಂತ ಮುಂಚೆ ಇರಲಿಲ್ಲ. ಎಲ್ಲ ಡೈರೆಕ್ಟರ್ಗಳು ರಿಮೇಕ್ ಮಾಡಿ ಸತ್ತೋಗಿದ್ದರು, ಬರೀ ರಿಮೇಕು. ಅರ್ಥ ಆಯ್ತಾ? ಸೊ ನಮ್ಮ ನಟರನ್ನ, ಅದ್ಭುತ ನಟರನ್ನ ಬೆಳೆಸೋ ಗುಣ ಇವ್ರಿಗೆ ಹತ್ರ ಯಾಕೆ ಬರ್ತಾಯಿಲ್ಲ, ಬರೀ ಬೇರೆ ಭಾಷೆಗೆ ಯಾಕೆ ಹೋಗ್ತಿದ್ದಾರೆ? ಸೊ ಇದೀಗ ಎಂಥ ದೊಡ್ಡ ಪರಿಣಾಮವನ್ನು ಅನುಭವಿಸ್ಬೇಕಾಗತ್ತಂದರೆ, ಇರೋ ಒಬ್ಬರು ನಟರುಗಳೇ ಮೊದಲೇ ಓ ಟಿ ಟಿ ಅದು ಇದು ಅಂತ ಬಂದು ಹೊಸಬರಿಗೆ ಥಿಯೇಟ್ರುಗಳು ಸಿಗ್ತಾಯಿಲ್ಲ, ಥಿಯೇಟ್ರುಗಳು ಮುಚ್ಚೋಗಿದೆ ಅಂತ ದೊಡ್ಡ ಆಂದೋಲನ ಇದೆ. ಇಂಥ ಟೈಮಲ್ಲಿ ಇದ್ದಂಥ ನಮ್ಮ ಡೈರೆಕ್ಟ್ರುಗಳು ಹೋಗಿ ಅಲ್ಲಿ ಹೋಗಿ ಸಿನಿಮಾ ಮಾಡ್ತಾರೆ ಅವ್ರನ್ನ ಹಾಕೊಂಡು. ಅದಕ್ಕೆ ರಾಜಮೌಳಿ ಅವ್ರದ್ದು ಉದಾಹರಣೆ ಕೊಟ್ಟೆ ನಾನು. ಯಾಕೆ ರಾಜಮೌಳಿ ಅವರು ಬೇರೆ ಭಾಷೆ ನಟರನ್ನ ಯಾಕೆ ಮಾಡಲ್ಲ, ಬೇರೆ ಭಾಷೆಗೆ ಬಂದು ಯಾಕೆ ಮಾಡಲ್ಲ? ತಮ್ಮ ಭಾಷೆಯಲ್ಲೇ ಮಾಡ್ತಾರೆ, ತಮ್ಮ ನಿರ್ದೇಶನದಲ್ಲಿ ಬೇರೆ ಭಾಷೆ ನಟರನ್ನೇ ಹಾಕೋತಾರೆ. ಆದರೆ ಇವರು ಎನ್ ಟಿ ಆರ್ನ ಹಾಕೋತಾರಲ್ಲ ಹೋಗಿ, ಪ್ರಶಾಂತ್ ನೀಲ್ ಅವರು ಪ್ರಭಾಸ್ ಅವ್ರನ್ನ ಹಾಕ್ಕೊಂಡು ಸಲಾರ್ ಅಂತ ಮಾಡ್ತಾರೆ. ಅವಶ್ಯಕತೆ ಇತ್ತ ಅದು? ಕೆಮ್ಮ ನಮ್ಮ ಮುರಳಿಯವ್ರು ಕಾಣಲ್ವ, ರೋರಿಂಗ್ ಸ್ಟಾರ್ ಮುರಳಿಯವ್ರು ಕಾಣಲ್ವಾ? ಅವ್ರನ್ನೂ ತಯಾರು ಮಾಡಿ ಮಾಡ್ಬೋದಲ್ಲ. ಪ್ರಜ್ವಲ್ ದೇವರಾಜ್ ಸರ್ ಇದ್ದಾರೆ, ಪ್ರ ಜೂನಿಯರ್ ಡೈನಾಮಿಕ್ ಸ್ಟಾರ್ ಅಂತ ಕರಿತೀವಿ ಅವ್ರನ್ನ. ಪ್ರಜ್ವಲ್ ಸರ್ ಯಾವುದಕ್ಕೆ ಕಡಿಮೆ ಇದ್ದಾರೆ. ಸೊ ಕನ್ನಡದ ನಟರನ್ನೇ ನೀವು ಮೊಟ್ಟ ಮೊದಲು ಬೆಳೆದಿದ್ದು ಇಲ್ಲಿಗೆ, ಈ ಭಾಷೆಯಿಂದ ಬೆಳೆದಿದ್ದು ನೀವು. ಯಾರೇ ಆಗಿರ್ಬೋದು, ಪ್ರಶಾಂತ್ ನೀಲ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಯಾರೇ ನಟರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಎಲ್ಲರೂ ನೀವು ನೀವು ಬೆಳೆದಿದ್ದೇ ಇಲ್ಲಿ. ನೀವು ಬೆಳೆದಾದ್ಮೇಲೆ ಬೆಳೆಯೋರ್ಗು ಒಂದು ಲೆವೆಲಿಗೆ ಇರ್ತೀರ. ನಮ್ಗೆ ಯಾರೂ ಸಪೋರ್ಟೇ ಮಾಡಲಿಲ್ಲ, ಯಾರೂ ಬರಲೇ ಇಲ್ಲ ಅಂತ ಹೇಳ್ಕೊಂಡಿರ್ತೀರ, ಕತೆಗಳನ್ನ ಹೇಳ್ಕೊಂಡಿರ್ತೀರ ಬೆಳೆಯೋಕ್ಕಿಂತ ಮುಂಚೆ. ಸೊ ಒಂದು ಸಲ ಬೆಳೆದಾದ್ಮೇಲೆ ಬೇರೆ ಭಾಷೆಗೆ ಹೋಗ್ಬಿಡ್ತೀರ. ಅಲ್ಲಿ ನಟರು, ಸೊ ಅಲ್ಲಿ ನಿರ್ದೇಶಕರು ಅವ್ರು ನಿಮ್ಮನ್ನು ಹಾಕೊಂಡು ಸಿನಿಮಾ ಮಾಡ್ತಾರೆ. ಸೊ ನೀವು ಡೈರೆಕ್ಷನ್ ಮಾಡಿದ್ರೆ ಅಲ್ಲಿಗೆ ಮಾಡಿರ್ತೀರ. ಸೊ ಎಲ್ಲೋ ಒಂದು ಕಡೆ ಮತ್ತೆ ನಮ್ಮ ಚಿನ್ ಚಿತ್ರರಂಗ ಕುಂಠಿತಗೊಳ್ಳುವಂತಹ ಕೆಟ್ಟ ಅನುಭವ ಇವೆಲ್ಲ, ಹೌದಾ? ಯಾಕೆಂದರೆ ಇಲ್ಲಿ ಅದ್ಭುತ ನಟರಿದ್ದಾರೆ, ಅದ್ಭುತ ನಟರಿಗೆ ಇಲ್ಲಿ ಕೊರತೆ ಇಲ್ಲ. ಸೊ ನಮ್ಗೆ ಬೇಕಾಗಿರೋದು maker is a director is a writer. ಯಾರಿಗೂ ತಲೆನೇ ಕೆಡಿಸ್ಕೋತಾ ಇಲ್ಲ ಅದ್ರ ಬಗ್ಗೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದೇನು, ನಮ್ಮ ಮಾರ್ಕೆಟ್ ಬೆಳಿಬೇಕು ಅಂದ್ರೆ ಮತ್ತೆ ಹಾಗೆ ಸ್ಟ್ಯಾಂಡಾಗಿ ಒಂದು ಲೆವೆಲಿಗೆ ಇರಬೇಕು ಅಂದರೆ ಈ ಪ್ರಶಾಂತ್ ನೀಲ್ ಅಂತ ಡೈರೆಕ್ಟರ್ಗಳು ಕನ್ನಡದ ನಟರನ್ನೇ ಗುರುತಿಸುವಂಥ ಕೆಲಸ ಮಾಡಲಿ. ಬೇರೆ ಭಾಷೆಗೆ ಈಗ ಅಲ್ಲ, ಬೆಳೆದು ಬಿಟ್ಟಿದ್ದಾರೆ. ಮಹೇಶ್ ಬಾಬು ಆಗಿರ್ಬೋದು, ಎನ್ ಟಿ ಆರ್ ಆಗಿರ್ಬೋದು, ಪ್ರಭಾಸ್ ಅವರಾಗಿರ್ಬೋದು, ಅವ್ರ ಮಾರ್ಕೆಟೇ ದೊಡ್ಡದಿದೆ, ಒಳ್ಳೆಲ್ಲ ಹೋಗುತ್ತೆ ಅವ್ರ ಸಿನಿಮಾಗಳು. ನೀವು ಅವ್ರನ್ನ ಹಾಕ್ಕೊಂಡು ಅಲ್ಲಿಗೆ ಸಿನಿಮಾ ಮಾಡಿ ಅದನ್ನು ಕನ್ನಡಕ್ಕೆ ಡಬ್ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಏನು ಹೊಸ ಹೊಸದು ಏನಿದೆ ಅದರಲ್ಲಿ? ಅದೇನು ದೊಡ್ಡ ಸಾಧನೆ ಅಲ್ಲ ನಿಮ್ಮದು. ಸೊ ನೀವು ನಿಮ್ಮ ನೀವು ಬೆಳೆಸಿದಂಥ ನಿಮ್ಮ ಕನ್ನಡದ ಜನರನ್ನು, ನಿಮ್ಮ ಕನ್ನಡದ ಜನತೆಯ ಮಣ್ಣನ್ನು ಮರ್ತೋಗಿದ್ದೀರ ಅಂತ ಅರ್ಥ ಅದು. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ ವಿಷಯ. ಇದರಲ್ಲಿ ತಪ್ಪು ಸರಿ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋ ಯಾವುದಾದ್ರೂ ನಿಮಗೆ ಸಜೆಷನ್ ಇದ್ದರೆ ಹೇಳ್ಬೋದು ಇಂಥ ವಿಷಯದ ಬಗ್ಗೆ ಮಾತಾಡಿ ಅಂತ. ನಮಸ್ಕಾರ.